ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಸುಜಾತ ಭಟ್ ಇನ್ನಿಲ್ಲ ಅಂತಂದು ಟೈಟಲ್ ನೋಡಿದ ತಕ್ಷಣ ಎಲ್ಲರೂ ಈ ವಿಡಿಯೋನೊಳಗೆ ಬಂದಿದ್ದೀರಂತ ಗೊತ್ತು ನನಗೆ. ಸಮಯ 1:45. ನಾನು ಸುಮಾರು 12 ಗಂಟೆ 12:30ವರೆಗೂ ಓದ್ತಾ ಇರ್ತೀನಿ ಮನ್ಯಾಗ. 12:30 1 ಗಂಟೆವರೆಗೂ. ಬೆಳಗ್ಗೆ ಮತ್ತು 6 ಗಂಟೆಗೆ ಏಳ್ತೀನಿ ನಾನು. ಸೊ ನನಗೆ ಯಾಕೋ ಮನಸ್ಸು ತಡೀಲಿಲ್ಲ. ನಾನು ಸ್ವಲ್ಪ ನನ್ನ ಸಹೋದರರ ಜೊತೆ ಸಹೋದರಿಯರ ಜೊತೆ ಮಾತಾಡಬೇಕಂತಂದು ಅನಿಸ್ತು. ಸೊ ಬಂದೆ ನಾನು ಇಲ್ಲಿ. ಸುಜಾತ ಭಟ್ ಇನ್ನಿಲ್ಲ ಇನ್ನಿಲ್ಲ ಅಂದ ತಕ್ಷಣ ನೀವು ಬೆಳಗ್ಗೆ ಎದ್ದೆಲ್ಲರೂ ಅಲ್ಲಿ ಯಾವುದಾದ್ರು ಒಂದು ಹೋಟೆಲ್ಗೆ ಹೋಗಿ ಉಪ್ಪಿಟ್ಟ ಬಜ್ಜಿ ಅದು ತೊಗೊಂಡು ಕಾಗಿ ಅದು ಇಡಕ್ಕೆ ಬಂದಿರಿ. ಮತ್ತು ಯಾಕಪ್ಪ ಅಂದ್ರೆ ಇನ್ನಿಲ್ಲ ಅಂದ್ರೆ ನನ್ನ ಯೂಟ್ಯೂಬ್ ಚಾನಲ್ದಾಗ ಇನ್ನಿಲ್ಲ. ಓಕೆ, ಯಾಕೋ ನಗುನು ಭಾಳ ತಡ್ಕೊಳಕ್ಕೆ ಆಗಲಿಲ್ಲ ನನಗೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಬಂದಿದ್ದೆ ನಾನು. ಯಾಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಡ್ಯೂಟಿಗೆ ಅದು ಆ ಕಡೆ ಈ ಕಡೆ ಹೋಗ್ತಿರ್ತೀರಲ್ಲ, ಸೊ ನೀವು ಸ್ವಲ್ಪ ಮೂಡ್ ಫ್ರೆಶ್ ಮಾಡ್ಕೊಂಡು ಹೋಗಿಬಿಡ್ರಿ. ಯಾಕಂದ್ರೆ ಒಂದು ಕಡೆ ರಾಜಕೀಯ ಡೊಂಬರಾಟ ನಡೆದದ, ಇನ್ನೊಂದು ಕಡೆ ಈ ಧರ್ಮಸ್ಥಳ ಕೇಸ್ ಅಂತಕ್ಕಂಥದ್ದು ಜೋರಾಗಿ ನಡೆದದ, ಮತ್ತೊಂದು ಕಡೆ ನಿಮ್ಮ ಡ್ಯೂಟಿ ಟೆನ್ಷನ್ ಇರ್ತದೆ. ಇವತ್ತು ಶಾಲ್ಯಾಗ ಹೆಡ್ ಮಾಸ್ಟರ್ ಏನಂತಾರು, ಇವತ್ತು ಆಫೀಸ್ನ್ಯಾಗ MD ಏನಂತಾನ, ಇವತ್ತು ಕಂಪ್ನ್ಯಾಗ ಸೂಪರ್ವೈಸರ್ ಏನಂತಾನ, ಇವತ್ತು ಅಂಗಡಿ ತೆಗೆದ ಕೂಡಲೇ ವ್ಯಾಪಾರ ಎಷ್ಟಾಗ್ತದೆ, ಇವತ್ತು ಸಂತೆ ಐತಿ, ಇವತ್ತು ಆದೈತಿ ಇದೈತಿ, 108 ಟೆನ್ಷನ್ದಾಗ ಇರ್ತೀರಿ ನೀವು. ಸ್ವಲ್ಪ ಈ ವಿಡಿಯೋನ ನೋಡಿ ಖುಷಿಯಾಗಿ ಹೋಗ್ರಿ, ಮನಸ್ಸನ್ನು ಹಗರು ಮಾಡ್ಕೊಂಡು ಅನ್ನೋದು ಇಷ್ಟ, ಮತ್ತೇನಿಲ್ಲ. ಮತ್ತೊಂದು ನೀವು ಅನ್ಬೋದು, ಯಾಕೆ ಸುಜಾತ ಭಟ್ಟಿಗೆ ನೀವು ಏಕವಚನದಾಗ ಮಾತಾಡ್ತೀರಿ ತನ್ನ ಅಂತೀರಿ ನೀವು. ಆದ್ರೆ ಏನು ಮಾಡೋಕ್ಕೆ ಬರೋಂಗಿಲ್ಲ, ನಾವು ಸ್ವಲ್ಪ ನಮ್ಮದು ಸ್ವಭಾವ ಹುಟ್ರು ಅದೇಂತಾರಲ್ಲ, ಹುಟ್ಟುಗುಣ ಸುಟ್ರು ಹೋಗಿಲ್ಲ ತಂದು ಹಂಗೆ ಸ್ವಲ್ಪ ಅದ ನೀವು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನಾವು ಪ್ರೀತಿಯಿಂದನೇ ಮಾತಾಡ್ತೀವಿ. ಸುಜಾತ ಭಟ್ ಏನಾಗಿತ್ತಪ್ಪ ಅಂದ್ರೆ, ನಿನ್ನೆ ಆಕಿನ ಆ ಚಿಗವನ್ ಪಾಪ ಕರ್ಕೊಂಡು ನಿನಗೆ ಪಾನಿಪುರಿ ಕೊಡಿಸ್ತೀವು ಮತ್ತು ತಿರುಗಾಡಿ ಬರೋಣ ಬಾ ಅಂತಂದು ಸುಜಾತ ಭಟ್ನ ಕರ್ಕೊಂಡು ಹೋಗಿದ್ದಾರೆ. ಪಾನಿಪುರಿ ಎಲ್ಲ ತಿನ್ಸಿದಾರೆ, ಬೇಲ್ಪುರಿ ಪಾನಿಪುರಿ ಎಲ್ಲ ತಿನ್ಸಿದಾರು. ತಿನ್ಸಿ ಏನು ಮಾಡಿದಾರೆ ಅಂದ್ರೆ ಕಾರ್ದಾಗ ಕುನ್ಸ್ಕೊಂಡಾರ. ಇದು ಭಾಳ ದಿನ ಆತು ಕಾರ್ದಾಗ ಕೂತಿರ್ಕಿಲ್ ಕಾಣ್ತೈತಿ. ಕಾರ್ದಾಗ ಕುನ್ಸ್ಕೊಂಡು ಅಲ್ಲಿ ಎಲ್ಲರೂ ಬಂದೂಕ್ ತೊಗೊಂಡು ಕೂತಿದ್ದಾರೆ ಮುಂದಿನ ಸೀಟ್ದವ್ರ. ಮತ್ತು ಹೆಣ್ಮಗಳು ಒಬ್ಬಾಕಿ ಹಿಂದೆ ಕೂತು ಇಂಟರ್ವ್ಯೂ ಮಾಡಕತ್ತಾಳ. ನೀವು ಕರೆ ಹೇಳ್ರಿ, ಮತ್ತು ನಿಮ್ಗೆ ಅನನ್ಯ ಭಟ್ ತಮ್ಮ ಮಗಳದಾಳೇನ ಕೇಳಿದಾರೆ ಆಕಿ. ಅದು ಬಂದೂಕ್ ಗಿಂದೂಕ್ ಎಲ್ಲರೂ ಹೊಡಿತೇವಲ್ಲ, ಅನನ್ಯ ಭಟ್ ಎಲ್ಲ ಸುಳ್ಳದ, ಮತ್ತು ನನಗೆ ಗಿರೀಶ್ ಮಟ್ಟಣ್ಣವರ ಮತ್ತು ಜಯಂತ ಹೇಳಕ್ಕೆ ಹಚ್ಚಿದ್ರು, ಅದೆಲ್ಲ ಸುಳ್ಳದ, ನಾ ಆಸ್ತಿ ಸಂಬಂಧ ಹಿಂಗೆ ಮಾಡಿದ್ದೀನಿ ಅಂತಂದು ಇನ್ನೂ ಹೇಳಕತ್ತಿತ್ತು. ಆಮೇಲೆ ಅಷ್ಟೇನು ಕೇಳಿದಾರೆ ಇವರು, ಸಾಕಲ ಇವ್ರಿಗೆ ಇಷ್ಟು ಸಿಕ್ಕರೆ ಸಾಕು. ಅದನ್ನೇನು ಮಾಡಿದಾರೆ ಅಂದ್ರೆ ಅಲ್ಲೇ ಅರ್ಧಕ್ಕನ ನಡಕ ದಾರ್ಯಾಗ ಇಳಿಸಿದಾರೆ. ಇಳಿಸ್ಯಾರು. ಮತ್ತು ನೀ ಹೆಂಗೆ ಬಂದೇವಲ್ಲ ಹಂಗೆ ವಾಪಸ್ ಮನೆಗೆ ಹೋಗುತ್ತೆ ಹೇಳಿದಾರೆ ಆಕಿಗೆ. ಅದು ಪಾಪ ಅಲ್ಲಿಂದ್ರ ನಡ್ಕೋತ ಮನೆಗೆ ಬಂದೈತಿ.
ನಡ್ಕೋತ ಬಂದೈತೆ ಬಂದೈತೆ ಅನ್ಗುಡ್ದಂದ್ರೆ ಇನ್ನೇನು ಕೈಕಾಲು ಮೂತಿ ತೊಕ್ಕೊಂಡು ಚಹಾ ಕುಡಿಬೇಕು ಅನ್ನೋದ್ರೊಳಗಂದ್ರೆ ಇವ್ರು ಮತ್ತೆ ಬಂದ್ರಲ್ಲ ಎಲ್ಲರೂ, ಪಬ್ಲಿಕ್ ಟಿವಿ ಅವರ, ಏಷ್ಯಾನೆಟ್ ಸುವರ್ಣದವರ, TV9, ಇವರೆಲ್ಲರೂ ಮೈಕ್ ಹಿಡ್ಕೊಂಡು ಮನೆಗೆ ಬಂದ್ರಲ್ಲ. ಟೆನ್ಷನ್ ಆದಾಗ ಈಗ ಚಿಗೋ ಏ ನನ್ನ ಹಾಂಟ್ಯಾಗಳು ದೇವ್ರ, ಈ ಹಾಂಟ್ಯಾಗಳು ಮತ್ತು ನಾ ಬಂದ್ರೆ ಇವ್ರನ್ನ ನನ್ನ ಸುತ್ತ ಬೇಡ ಅಂದಿಲ್ಲ ಇವ್ರು ನನ್ನ ಮೂನ್ಯಾಗಳು ತಂದ ಸಿಟ್ಲು ಹೊರಗೆ ಬಂದಳು. ಬಂದಳು ಕೇಳ್ರಲ್ಲ, ಮತ್ತು ನೀವು ಏನು ಇದು ಎಲ್ಲ ಸುಳ್ಳು ಸುಳ್ಳು ಹೇಳಿದಿರಂತ ನೀವು, ಮತ್ತು ನಿಮಗೆ ಇದನ್ನು ಯಾರು ಕಲಿಸ್ಯಾರು ಎಲ್ಲ ಕೇಳ್ರು. ಚಿಗೋನ್ ತಲೆ ಹಾಪಾತು, ತಲೆ ಹಾಪಾತು. ಯಾವ ಬ್ರ್ಯಾಂಡ್ ಹೊಡೆದಿತ್ತು ಆಮೇಲೆ ಚಿಗೋವ ಫುಲ್ ಹೊಡೆದಿತ್ತು, ಅರ್ಧ ಹೊಡೆದಿತ್ತು ಒಂದು ಗೊತ್ತಿಲ್ಲ. ಚಿಗೋವನಾಗಿತ್ತು ಇಲ್ಲ. ಮತ್ತು ನನಗೆ ಯಾರೋ ಒಬ್ಬ ವಕೀಲ್ ಕರ್ಕೊಂಡು ಹೋಗಿದ್ದ, ಮತ್ತು ನನಗೆ ಅಂಜಿಕೆ ಹಾಕಿದಾನವ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂಜಿಕೆ ಹಾಕಿದಾನು. ಮತ್ತು ನೀ ಹಿಂಗೆ ಹೇಳಬೇಕು, ಅವರಿಬ್ಬರು ಹೆಸರು ಹೇಳ್ಬೇಕಂತ ಕರ್ಕೊಂಡು ಹೋಗಿದ್ದಾನು. ಮತ್ತು ನಾ ಹಂಗೆ ಹೇಳಿದೆನು. ಮತ್ತು ನನಗೆ ಅನನ್ಯ ಮಗಳ ತಂದು ಕ್ಯಾರೆಕ್ಟರ್ ಐತೆ ತಂದುಬಿಟ್ರು, ಕ್ಯಾರೆಕ್ಟರ್ ಐತೆ ಅಂದ್ಬಿಟ್ರು. ಕ್ಯಾರೆಕ್ಟರ್ ಐತೆ ಅಂದ ಕೂಡಲೇ ಕನ್ಫ್ಯೂಸ್ ಆದ್ನ. ಅವನು ನಮಗೆ ಇಲ್ಲಿ ಸಂಕಟ ಆಗೈತಿ, ಅದೇಂತಾರಲ್ಲ ಬೆಕ್ಕಿಗೆ ಚೆಲ್ಲಾಟ ಇಲ್ಲಿಗೆ ಪ್ರಾಣ ಸಂಕಟ ತಂದ ನಮಗೆ ಹಂಗಾಗೈತಿ. ಕ್ಯಾರೆಕ್ಟರ್ ಐತನ ಐತಿ. ಮತ್ತು ಇನ್ನು ಮುಂದೆ ನೀವು ನಮ್ಮ ಮನೆಗೆ ಅದು ಬರಕ್ಕೆ ಹೋಗ್ಬೇಡ್ರಿ, ನಮ್ಮ ಸುಮ್ಮನೆ ನೀವು ನಮ್ಮ ಬೆನ್ನಿಂದ ಹತ್ತಕ್ಕೆ ಹೋಗ್ಬೇಡ್ರಿ. ನಾ SITಗೆ ಏನು ಹೇಳ್ಬೇಕಲ್ಲ ಅದನ್ನ ಹೇಳ್ತೇನೋ, ಮತ್ತು ನಾನು ಯಾವಾಗ ಕರೀತಾರಲ್ಲ ಅವಾಗ ನಿಮಗೆ ಹೇಳ್ತೇನೋ. ಮತ್ತು ನೀವೆಲ್ಲರೂ ಬರ್ರಿ, ನೀವೆಲ್ಲ ಬರ್ರಿ, ಮತ್ತು ನಿಮಗೆಲ್ಲ ಅಲ್ಲೇ ಹೇಳ್ತೇನೆ ನಾ. ಇನ್ನು ನೀವು ಮನೆಗೆ ಅದು ಬರಕ್ಕೆ ಹೋಗ್ಬೇಡ್ರಿ ನೀವು ಅಂದ್ಲು. ಅಂದು ನನಗೆ ನಗು ತಡ್ಕೊಳಕ್ಕೆ ಆಗೋತು. ಯಾಕಂದರೆ ಪಾಪ ಇದು ಎಲ್ಲೋ ಇತ್ತು, ಇದು ಏನು ಮಾಡೈತಿ, ನನಗೂ ಏನರ ಸ್ವಲ್ಪ ಗಂಟು ಸಿಗ್ಬೋದು ತಂದು ಓಡಿ ಬಂದೈತಲ್ಲ ಅಂದ್ರೆ. ನಾ ಮೊದಲು ಒಂದು ವಿಡಿಯೋದಾಗ ಹೇಳಿದ್ನಿ, ಇದು ಯಾಕೋ ಕೇಸ್ ನನಗೆ ಡೌಟ್ ಕಾಣಾಗತ್ತಂದು. ಇದು ಸ್ವಲ್ಪ ಓಡಿ ಬಂದೈತಿ, ಅದು ಓಡಿ ಬಂದೈತಿ. ಇಲ್ಲಿ ಇದಕ್ಕೆ ಗಂಟು ಪಂಟು ಏನು ಸಿಗಂಗಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಹೋರಾಟಗಾರರು, ನಿಜವಾದ ಹೋರಾಟಗಾರರು ಅದಾರ. ಇದಕ್ಕೆ ಪಾಪ ಗಂಟು ಸಿಗದಿತ್ತು, ಓಡಿ ಬಂದೈತೆ, ಓಡಿ ಬಂದೈತೆ. ಅಂಥದ್ರೊಳಗೆ ಇವ್ರು ಪಾನಿಪುರಿ ಮತ್ತು ಬೇಲ್ಪುರಿ ತಿನ್ನಿಸ್ತಾರನ್ನಂತೆ ಖುಷಿಲೇ ಎದ್ದು ಕಾರ್ದಾಗ ಹೋಗೈತಿ. ಕಾರ್ದಾಗ ಹೋಗಿ ಆಕಿ ಎಲ್ಲಿ ಇಟ್ಟಿರ್ಬೇಕು ಅದು ಅಲ್ಲಿ ಸುಳ್ಳು ಹೇಳೈತಿ ಹೋಗಿ, ಇಲ್ಲೂ ಬಂದು ಅದನ್ನೇ ಹೇಳೈತಿ. ಮೋರ್ ದೆನ್ 99.99 ಏನಪ್ಪ ಅಂದ್ರೆ ಸುಜಾತ ಭಟ್ ಅಂತಕ್ಕಂಥದ್ದು ಕಟ್ಟ ಕತೆ ಆಗ್ತದೆ. ಯಾಕಂದರೆ ಯಾವುದೇ ಒಬ್ಬ ತಾಯಿ 9 ತಿಂಗಳು 9 ದಿನಗಳ ಕಾಲ ಹೊಟ್ಯಾಗಿಟ್ಕೊಂಡು ಹಡ್ದಲ್ಪ ಅಂದ್ರೆ ನನ್ನ ಮಗು ಇಲ್ಲ ತಂದ ಯಾವುದೇ ತಾಯಿ ಇನ್ನೂ ಮಟ್ಟ ಸುಳ್ಳು ಹೇಳಕ್ಕೆ ಸಾಧ್ಯನೇ ಇಲ್ಲ. ಆಕೆ ಲಾಸ್ಟ್ 99 100 ವರ್ಷ ಜಕ್ ಮುದುಕಿಯಾಗಿ ಸಾಯೋ ಟೈಮ್ನಾಗ ಕೇಳ್ರೂ ಹೌದು ನಾ ಒಂದು ಕೂಸು ನನಗೆ ಹುಟ್ಟಿತ್ತು ಹೇಳ್ತಾಳೆ ಆಕೆ. ಆದರೆ ಯಾವತ್ತು ಹುಟ್ಟಿರ್ತಕ್ಕಂಥ ಮಗಳಾಗಿರ್ಬೋದು ಮಗ ಆಗಿರ್ಬೋದು, ನಾನು ಹುಟ್ಟಿಲ್ಲ ಅಂತಕ್ಕಂಥ ಈ ಭೂಮಿ ಮೇಲೆ ಯಾವುದೇ ತಾಯಿ ಹುಟ್ಟಿಲ್ಲ. ಮಾತೃದೇವೋ ಭವ ಅಂತಾರೆ ಅದಕ್ಕೆ.
ಸೊ ಹಾಗಿದ್ದಾಗ ಇದು ಯಾಕೋ ಕಟ್ಟು ಕತೆನದ. ನನಗೆ ಯಾವಾಗನ ಅನ್ಸಿತ್ತದು, ಅದು ಮಾತಾಡೋದು ಕೇಳಿದಾಗ. ಅಂದರೆ ಇರುವಾತ ಅದೊಂದು ಅದೇನಂತಾರಲ್ಲ, ಎತ್ತುಗಳ್ದಾಗ ಎತ್ತ ತಂದು ಅದು ಒಂದು ಇರಲಿ ತಂದು ಹಂಗೆ ಜಕ್ಕೊಂಡು ನಡೆದಿರ ಅದನ್ನೆಲ್ಲ. ಆದರೆ ಬ್ಯಾಳಿ ಜಾಸ್ತಿ ದಿನ ಕುದಿಲಿಲ್ಲ, ಅದು ಕುದಿಲಿಲ್ಲ. ಅದಕ್ಕೆ ನಾ ಏನು ಅಂತೀನಪ್ಪ ಅಂದ್ರೆ, ಈ ಸೌಜನ್ಯ ಆಗಿರ್ಬೋದು, ಪದ್ಮಲತಾ ವೇದವಲ್ಲಿ, ವಾರಿಜ ಆಚಾರ್ತಿ ಅಂತಕ್ಕಂಥದ್ದಾಗಿರ್ಬೋದು, ಇವು ಅನೇಕ ಏನು ಕೇಸುಗಳಾಗಿದ್ದಾವಲ್ಲ, ರೇಪ್ ಆ್ಯಂಡ್ ಮರ್ಡರ್ ಸುಟ್ಟು ಹಾಕೋದಾಗಿರ್ಬೋದು, ಇವು ಅನೇಕ ಏನು ಕೇಸ್ಗಳು ಆಗ್ಯಾವಲ್ಲ, ಇವೆಲ್ಲ ಕೇಸುಗಳನ್ನು ಹಾಳು ಹಚ್ಚೋದಕ್ಕೆ ಬಂದಿಳೇನಪ್ಪ ಸುಜಾತ ಭಟ್ಟ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥವ್ರು ನಿಜವಾದ ಹೋರಾಟಗಾರರು. ಇದೇನು ಮಾಡೈತಿ, ಇದು ಯಾವುದೋ ಒಂದು ನಾಟಕ ಕಂಪ್ನಿ ಅಂತ ತಿಳ್ಕೊಂಬಂದೈತಿ ಇಲ್ಲಿ. ನಾಟಕ ಕಂಪ್ನಿ ಎಲ್ಲ ನಡೆಯಂಗಿಲ್ಲ ಈಗಿನ ಕಾಲ್ನ್ಯಾಗ. ಅಟ್ಲೀಸ್ಟ್ ಫೋಟೋ ಕೊಡೋದ್ರಲ್ಲಿ ಯಾವುದೋ ಒಂದು ಬ್ಯಾಗ್ನಾಗ ಇದ್ದಿದ್ದು ಕೊಟ್ಟೈತಿ ಫೋಟೋ. ಹಾಂ, ಕೊಟ್ಟೈತಿ. ಆ ಹುಡುಗಿ PUC ಇರ್ಲಿ ಬಿಡಪ್ಪ, ಏನೋ ಇರ್ಬೋದು, ಹೇಳೋಕ್ಕೂ ಬರಂಗಿಲ್ಲ, ದೈಹಿಕವಾಗಿ ಬೆಳೆದಿರ್ತಾರೆ, ಮಾಡಿರ್ತಾರೆ. ಮತ್ತು ಇದು MBBSದಾಗ ಕಲ್ತಿದ್ದಾಳಂದ್ರೆ ಅಲ್ಲಿ ರಿಕಾರ್ಡ್ಸ್ ಇರ್ತದಲ್ಲ, ಅಲ್ಲಿ ಅದನ್ನೆಲ್ಲ ತೆಗೆದು ಹಾಕಿದಾರಂತ ಹೇಳ್ತೈತೆ ಅದು. ಹೋಗ್ಲಿ, ಅಲ್ಲಿ ತೆಗೆದು ಹಾಕ್ಯಾರ MBBS seat, ಅದೇನು ಪ್ರೈವೇಟ್ ಕಾಲೇಜ್ ಇತ್ತು, ತೆಗೆದು ಹಾಕಿದರು. ಹಾಂ, ಹೋಗ್ಲಿ ಬಿಡೋದನ್ನು. SSLCದಾಗ ಬೋರ್ಡ್ ಎಕ್ಸಾಮ್ ಬರೆದಿರ್ತಾರಲ್ಲ, ಹಾಂ, ಅಲ್ಲಿ ಆದರೂ ಆಕಿದ್ದು ಫೋಟೋ ಸಿಕ್ಕ ಸಿಗ್ತದೆ, PUCದಾಗಾದರೂ ಫೋಟೋ ಸಿಕ್ಕ ಸಿಗ್ತದೆ, ಏನಾದರೂ ಒಂದು ಸಿಕ್ಕ ಸಿಗ್ತದನೂ ಇಲ್ಲ. ಮತ್ತು ಧೈರ್ಯದಿಂದ ಹೇಳಬೇಕಲ್ಲ, ಅದನ್ನೇನು ಹೇಳಂಗಿಲ್ಲ ಅದು. ಅಂಥದ್ರೊಳಗೆ ನಿಮಗಂತೂ ಗೊತ್ತದ, ನಮ್ಮದು ಮೀಡಿಯಾದವ್ರು ಹೆಂಗಪ್ಪ ಅಂದ್ರೆ ಸುಜಾತ ಭಟ್ನ ಹಿಡಿದು ಆಕೆ ಕೇಸ್ ಏನು ಸಿಕ್ಕೈತೆ ಅವ್ರಿಗೆ ಒಂದು ತಡ ನಿಮ್ಮ ಕಡೆ ಬಾಡೂಟ ತೆಗಿರ್ತಾರಲ್ಲ, ಬಾಡೂಟ ಆದ ಇದು ಅಂತಾರಲ್ಲ, ನಮ್ಮ ಕಡೆ ಬಾಡೂಟ ಅನ್ನಂಗಿಲ್ಲ ಅದು. ನಮ್ಮ ಕಡೆ ಈ ಒಬ್ಬರನ್ನ ಜೀವ ತಿಂದು ಊಟ ಮಾಡೋದಕ್ಕೆ ತಿಥಿ ಊಟ ಅಂತಿರಲ್ಲ ನೀವು, ತಿಥಿ ಊಟ ತಂದು ಆ ಟೈಪ್ ಇಲ್ಲಿ ಕಾಗಿಟ್ಟಾಗ ದಿವ್ಸ ಮಾಡಿರ್ತಾರಲ್ಲ, ಆ ಊಟ ಅನ್ನಂಗಿತ್ತು ನಮ್ಮ ಕಡೆ. ಅಂದ್ರೆ ಒಬ್ರನ್ನ ಮನ್ನ ಹಾಕಿ ಬಂದು ಒಬ್ರನ್ನ ತುಳಿದು ತಿನ್ನೋದು ಇದು. ಸೊ ಹಂಗೇನಪ್ಪ ಅಂದ್ರೆ ಮೀಡಿಯಾದವ್ರಿಗೆ ಸಿಕ್ಬಿಟ್ಟದ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಈ ಸುಜಾತ ಭಟ್ ಅಂತಕ್ಕಂಥ ಏನಕ್ಕೆ ಚಿಗೋ ಅದಾಳಲ್ಲ, ಈಕಿನೇನಪ್ಪ ಅಂದ್ರೆ ಬಿಟ್ಟು ಬಿಡೋದು ಚಲೋ. ಯಾಕಂದ್ರೆ ಸುಮ್ಮನೆ ತಲೆ ಹಾಪಾಗತ್ತೆ ನಂದು. ಆಕಿದು ಹಾಪಾಗಿರ್ತೈತಿ ಇಲ್ಲ ತಂದಲ್ಲ ಚಿಗವಂದ, ಆಕಿದಲ್ದ ನಮ್ಮದು ಹಾಪ್ ಮಾಡಿ ನಮ್ದಲ್ದ ಎಲ್ಲಾರ್ದು ಹಾಪ್ ಮಾಡಿಬಿಟ್ಟಿದ್ದಾಳೆ ಆಕೆ. ಸೊ ಅದಕ್ಕಾಗಿ ಏನಪ್ಪ ಅಂದ್ರೆ ಸುಮ್ಮನೆ ಆಕಿನ ಅಲ್ಲಿರೋ ಬದಲಿ ನಮ್ಮ ಕಡೆ ಕಳಿಸ್ರೆ ಇಲ್ಲಿ ರೋಜ್ಗಾರ್ ಕೆಲಸಕ್ಕೆ ಕಳಿಸ್ತು, ಇಲ್ಲೇ ರೀ ಹೋಗ್ಲಕ್ಕಿ, ಹೌದಲ್ಲ ಅನ್ನೋ ಉದ್ದೇಶ ಅಷ್ಟೇ ನಂದು. ಯಾಕಂದ್ರೆ ಇದು ಸತ್ಯಾಂಶಗಳಿರ್ತಕ್ಕಂಥದ್ದನ್ನು ಹಾಳು ಮಾಡಬಾರ್ದು. ಯಾಕಂದ್ರೆ ಇವ್ರು ಏನು ಮಾಡ್ತಾರಪ್ಪ, ಅದನ್ನೊಂದು ಇಟ್ಕೊಂಡು ಇದೆಲ್ಲ ಕೇಸುಗಳು ಸುಳ್ಳು ತಂದು ಎಬ್ಬಿಸಿ ಬಿಡೋಂಥ ಮೀಡಿಯಾಗಳು ನಮ್ಮಲ್ಲಿ ಅದಾವೆ. ಸೊ ಅದಕ್ಕಾಗಿ ಸುಜಾತ ಭಟ್ಗೆ ಏನಾದರೂ ಒಂದು ಉಪಾಯವನ್ನು ನಾನು ಹುಡುಕಬೇಕು ಅಥವಾ ನೀವು ಹುಡುಕ್ತೀರೋ ಏನು ಗೊತ್ತಿಲ್ಲ. ಸೊ ಮತ್ತು ಭೇಟಿಯಾಗೋಣ ನಾಳೆ. ಓಕೆ, ಬೇಜಾರಾಗಬಾರ್ದು Chakravarti ಇಂಥದಾಗ ವೀಡಿಯೋ ಮಾಡಿ ಅಂತಂದು. ಬಟ್ ಏನು ಮಾಡೋಕ್ಕೆ ಬರೋಂಗಿಲ್ಲ, ಕೆಲವೊಂದು ಸಾರಿ ನಗಬೇಕಾಗ್ತದೆ, ನಗಿಸ್ಬೇಕಾಗ್ತದೆ. ಬರ್ತೀನಿ.